ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ jothishya ವಿಷಯದಲ್ಲಿ ನಾವು ಮಕರ ರಾಶಿಯವರ ಸೆಪ್ಟೆಂಬರ್ ತಿಂಗಳ 2024 ಗೋಚಾರದ ಗ್ರಹಗಳ ಸಂಚಾರದ ಬಗ್ಗೆ ತಿಳಿದುಕೊಳ್ಳೋಣ, ಮಾಸ ಭವಿಷ್ಯ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಮಾಸ ಭವಿಷ್ಯ ಸೆಪ್ಟೆಂಬರ್ ತಿಂಗಳ 2024. ಮಕರ ರಾಶಿಯವರಿಗೆ ಆರನೆಯ ಮನೆಯ ಅಧಿಪತಿ ಬುಧ, ಒಂಬತ್ತನೇ ಮನೆಯ ಅಧಿಪತಿ ಬುಧನು 4/9/2024 ತಾರೀಕಿಗೆ ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಮಾಡುತ್ತಾನೆ. ಮಕರ ರಾಶಿಯವರಿಗೆ ಸಿಂಹರಾಶಿ ಎಂಟನೇ ಮನೆ ಆಗಿರುತ್ತದೆ. ಆರನೇ ಮನೆ ಅಧಿಪತಿ ಬುಧನು ಎಂಟನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಆರನೆಯ ಮನೆ ಅಧಿಪತಿ ದುಸ್ಥಾನದ ಅಧಿಪತಿಯಾಗಿ ಎಂಟನೇ ಮನೆ ದುಸ್ಥಾನದಲ್ಲಿ ಸಂಚಾರ ಮಾಡುವಾಗ ವಿಪರೀತ ರಾಜಯೋಗ ಬುಧನು ಕೊಡುತ್ತಾನೆ. ಅನಾಥ ಆಶ್ರಮದಲ್ಲಿ ಸೇವೆ ಮಾಡುವವರಿಗೆ, ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ನರ್ಸುಗಳು ಸೇವೆ ಮಾಡುವವರಿಗೆ, ಉಪಾಧ್ಯಾಯರು ಮಾಸ್ಟರ್ ಆಗಿ ಮಕ್ಕಳಿಗೆ ವಿದ್ಯೆ ಕಲಿಸುವರು, ಶಿಕ್ಷಕರಾಗಿ ಸೇವೆ ಸಲ್ಲಿಸುವವರಿಗೆ, ಬ್ಯಾಂಕುಗಳಲ್ಲಿ ತಮ್ಮ ಸೇವೆ ಮಾಡುವ ಅಧಿಕಾರಿಗಳು, ನೌಕರಿಯರು, ಲಾಯರ್ ವೃತ್ತಿಯಲ್ಲಿ ಸೇವೆ ಮಾಡುವವರಿಗೆ, ಇವರೆಲ್ಲರಿಗೂ ಬುಧನಿಂದ ಶುಭ ಫಲ ಬರುತ್ತದೆ. ಬುಧನು ಭಾಗ್ಯಾಧಿಪತಿಯಾಗಿ ಹಾಸ್ಯ ನಟರಿಗೆ, ಕತೆ, ಕಾದಂಬರಿ, ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ, ಪ್ರಿಂಟಿಂಗ್ ಪ್ರೆಸ್ ಮುದ್ರಣ ಮಾಡುವವರಿಗೆ, ಪೇಪರ್ ವರ್ಕ್ ಅಂದರೆ ಕಾಗದ ಪತ್ರ, ಮನೆ, ಆಸ್ತಿ, ಭೂಮಿ ಯಾವುದೇ ದಾಖಲು ಪತ್ರ ಮಾಡಿಸಿಕೊಡುವವರಿಗೆ ಈ ತಿಂಗಳು ಭಾಗ್ಯದಲ್ಲಿ ಅಭಿವೃದ್ಧಿ ಬುಧನು ಕೊಡುತ್ತಾನೆ. ಅಕ್ಕಪಕ್ಕ ಮನೆಯವರಿಂದ ಶುಭ ಫಲ ಇರುತ್ತದೆ. ಬುಕ್ಕು, ಪೆನ್ನು, ಅಂಗಡಿ ವ್ಯಾಪಾರ ಮಾಡುವವರಿಗೆ, ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾಗಿ ಮಾತನಾಡುವುದರಿಂದ ಕಮ್ಯುನಿಕೇಷನ್ ಮಾಡಿ ವ್ಯಾಪಾರ ಮಾಡುವವರಿಗೆ ಭಾಗ್ಯದಲ್ಲಿ ಅಭಿವೃದ್ಧಿಯಾಗುವುದು. ಬುಧನು ಗೋಚಾರದಲ್ಲಿ ಎಂಟನೇ ಮನೆಯಲ್ಲಿ, ಎಂಟನೇ ಮನೆ ದುಸ್ಥಾನವಾದರೂ ಬುಧನ ಸಂಚಾರ ಶುಭವಾಗಿರುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಿದೆ. ನಿಮ್ಮ ರಾಶಿಯಿಂದ ಮೂರನೆಯ ಮನೆ ಅಧಿಪತಿ ಮತ್ತು 12ನೇ ಮನೆ ಅಧಿಪತಿ ಗುರು ಆಗಿರುತ್ತಾನೆ. ಗುರು ನಿಮ್ಮ ಮಕರ ರಾಶಿಯಿಂದ ಪಂಚಮ ಭಾವದಲ್ಲಿ ಸಂಚಾರ. ವೃಷಭ ರಾಶಿಯಲ್ಲಿ ಗುರು ಇರುವುದರಿಂದ ನಿಮಗೆ ಗುರುಬಲ ಇರುತ್ತದೆ. ಗುರು ನಿಮ್ಮ ರಾಶಿಯನ್ನು ಒಂಬತ್ತನೇ ದೃಷ್ಟಿಯಿಂದ ನೋಡುವುದರಿಂದ ನಿಮ್ಮ ಸ್ನೇಹಿತರಿಂದ, ನಿಮ್ಮ ಮಕ್ಕಳಿಂದ ಪ್ರೀತಿ ಪ್ರೇಮದಲ್ಲಿ ಜಯ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಇರುವುದರಿಂದ ಮದುವೆಗಾಗಿ ತಕ್ಕ ವಯಸ್ಸಿನ ಹುಡುಗ ಅಥವಾ ಹುಡುಗಿ ಇವರಿಗೆ ಮದುವೆಗಾಗಿ ಮಾತುಕತೆ ಮಾಡುವುದಕ್ಕೆ ಪ್ರಯಾಣ ಮಾಡುವುದರಿಂದ ಹಣ ಖರ್ಚು. ಇದರಿಂದ ಗುರುವಿನಿಂದ ನಿಮಗೆ ಶುಭ ಫಲ ಬರುತ್ತದೆ. ದೇವಸ್ಥಾನ ತೀರ್ಥಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡಿ ಬರಲು ದೇವತಾ ಕಾರ್ಯಗಳಿಗೆ ಹಣ ಖರ್ಚು ಬರುತ್ತದೆ. ನಿಮ್ಮ ಸಹೋದರರಿಗಾಗಿ ಹಣ ಖರ್ಚು ಆಗುವ ಸಾಧ್ಯತೆ. ನಿಮ್ಮ ಮಕ್ಕಳಿಗಾಗಿ ಹಣ ಖರ್ಚು, ವಿದ್ಯೆಗಾಗಿ ಹಣ ಖರ್ಚು ಆಗುತ್ತದೆ. ಗುರುಬಲ ಇರುವುದರಿಂದ ಗುರುವಿನಿಂದ ನಿಮಗೆ ಶುಭ ಫಲ ಇರುತ್ತದೆ. ನಿಮ್ಮ ರಾಶಿಯ ಅಧಿಪತಿ, ರಾಶಿಯ ಎರಡನೆಯ ಮನೆಯ ಅಧಿಪತಿ, ರಾಶ್ಯಾಧಿಪತಿ, ಧನಾಧಿಪತಿ ಶನಿಯೇ ಆಗಿರುತ್ತಾನೆ. ಶನಿಯು ವಕ್ರಿಯಾದರೂ ನಿಮಗೆ ಗುರುಬಲ ಇರುವುದರಿಂದ ಶನಿಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿ, 11ನೇ ಮನೆ ಅಧಿಪತಿ ಕುಜನು ಗೋಚಾರದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ. ಅದು ನಿಮ್ಮ ರಾಶಿಗೆ ಆರನೇ ಮನೆಯಾಗಿರುತ್ತದೆ. ಕುಜನು ಆರನೇ ಮನೆಯಲ್ಲಿ ಸಂಚಾರ ಶುಭ ಫಲ ಕೊಡುತ್ತದೆ. ಸಹೋದರರಿಂದ ಲಾಭ, ಶತ್ರುಗಳಿಂದ ಜಯ, ಕ್ರೀಡೆಯಲ್ಲಿ ಕ್ಷೇತ್ರದಲ್ಲಿ ಲಾಭ, ಸಾಹಸ ವೃತ್ತಿಯಲ್ಲಿ ಕೆಲಸ ಮಾಡುವವರಿಗೆ ಕುಜನಿಂದ ಲಾಭ, ಪೊಲೀಸ್, ಮಿಲಿಟರಿ ಕಮಾಂಡರ್ ಕ್ಷೇತ್ರದಲ್ಲಿ ದೇಶ ಸೇವೆಯಲ್ಲಿ ಕೆಲಸ ಮಾಡುವವರಿಗೆ ಲಾಭವಾಗಿರುತ್ತದೆ. ಭೂಮಿ ಖರೀದಿ ಮಾಡುವವರಿಗೆ ಕುಜನಿಂದ ಶುಭಫಲ. ಅನಾರೋಗ್ಯದಿಂದ ಆರೋಗ್ಯದಲ್ಲಿ ಸಮಸ್ಯೆ ಇರುವವರಿಗೆ ಕಾಯಿಲೆ ವಾಸಿಯಾಗಿ ಆರೋಗ್ಯದಿಂದ ಲಾಭ. ವೈದ್ಯರು ವೃತ್ತಿಯಲ್ಲಿ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮಾಡುವ ವೈದ್ಯರಿಗೆ ಶಸ್ತ್ರಚಿಕಿತ್ಸೆಯಿಂದ ಲಾಭದಾಯಕವಾಗಿರುತ್ತದೆ. ರಕ್ತಕ್ಕೆ ಸಂಬಂಧಿಸಿದ ಯಾವುದೇ ತೊಂದರೆ ಇದ್ದರೂ ವಾಸಿಯಾಗುತ್ತದೆ. ನಿಮ್ಮ ತಾಯಿಯಿಂದ ನಿಮಗೆ ಲಾಭ ಬರುವುದು. ನಿಮಗೆ ಯಾವುದೇ ಕ್ಷೇತ್ರದಲ್ಲಿ ನೀವು ಇರಲಿ, ಉದ್ಯೋಗದಲ್ಲಿ ಇರಲಿ, ನಿಮ್ಮ ಯಾವುದೇ ವ್ಯವಹಾರದಲ್ಲಿ ಯೋಚನೆ ಮಾಡಿ ಅವಸರವಸರವಾಗಿ ಮಾಡದೆ ನಿಧಾನವಾಗಿ ಯೋಚಿಸಿ ವ್ಯವಹಾರ ಮಾಡಿ. ನಿಮ್ಮ ಮಾತು ಕೋಪದಲ್ಲಿ ಇರಬಾರದು. ಶಾಂತವಾಗಿ ಎಲ್ಲರ ಜೊತೆಯಲ್ಲಿ ಇರಲು ಪ್ರಯತ್ನಿಸಿ. ಇದರಿಂದ ಕುಜನಿಂದ ನಿಮಗೆ ಬರಬೇಕಾದ ಎಲ್ಲ ಸುಖ ಸೌಭಾಗ್ಯ ನಿಮಗೆ ಬರುತ್ತದೆ. ನಿಮ್ಮ ರಾಶಿಯಿಂದ ಐದನೇ ಮನೆ ಅಧಿಪತಿ, ದಶಮ ಸ್ಥಾನದ ಅಧಿಪತಿ ಶುಕ್ರನು ಆಗಿರುತ್ತಾನೆ. 18/9/2024 ಕನ್ಯಾ ರಾಶಿಯಿಂದ ತನ್ನ ಸ್ವಂತ ಮನೆಗೆ ತುಲಾ ರಾಶಿಗೆ ಬರುತ್ತಾನೆ. ಈ ತಿಂಗಳು 18ನೇ ತಾರೀಕಿನ ಮೇಲೆ ಶುಕ್ರನಿಂದ ಶುಭ ಫಲ ನೀವು ಮಾಡುವ ಕೆಲಸದಲ್ಲಿ ಉತ್ತಮವಾಗಿರುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಪೂರ್ವಸ್ಥಾನದ ಸ್ಥಾನಾಧಿಪತಿ ಶುಕ್ರನು ತನ್ನ ಸ್ವಂತ ಮನೆಯಲ್ಲಿ ಇರುವುದರಿಂದ ಮಕ್ಕಳ ವಿದ್ಯೆಯಲ್ಲಿ ಉತ್ತಮವಾಗಿರುತ್ತದೆ. ನಿಮ್ಮ ಸ್ನೇಹಿತರಿಂದ ಶುಭ, ಪ್ರೀತಿ ಪ್ರೇಮದಲ್ಲಿ, ವೈವಾಹಿಕ ಜೀವನದಲ್ಲಿ ಸುಖಮಯವಾಗಿರುತ್ತದೆ. ಶುಕ್ರನು ನಿಮ್ಮ ನಾಲ್ಕನೇ ಮನೆ ನೋಡುವುದರಿಂದ ನಿಮಗೆ ಭೂಮಿ, ವಾಹನ ಯೋಗ ನಿಮ್ಮ ತಾಯಿಯಿಂದ ಉತ್ತಮವಾಗಿರುತ್ತದೆ. ಕೇತುಗ್ರಹವು ನಿಮ್ಮ ಭಾಗ್ಯಸ್ಥಾನದಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರುವುದರಿಂದ ನೀವು ಆಧ್ಯಾತ್ಮಿಕದ ವೇದ ಗ್ರಂಥಗಳ ಬುಕ್ಕು ಓದುವುದು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವುದು ತುಂಬ ಉತ್ತಮವಾಗಿರುತ್ತದೆ. ಕೇತುವಿನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ರಾಹುಗ್ರಹವು ನಿಮ್ಮ ಮೂರನೇ ಮನೆ ಮೀನರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ನೀವು ನಿಮ್ಮ ಸಹೋದರರ ಬಗ್ಗೆ ಪ್ರೀತಿಯಿಂದ, ವಿಶ್ವಾಸದಿಂದ ಇದ್ದು ನೀವು ನಿಮ್ಮ ಕೈಲಿ ಆದಷ್ಟು ಸಹೋದರರಿಗೆ ಸಹಾಯ ಮಾಡುವುದರಿಂದ ರಾಹುವಿನಿಂದ ಯಾವುದೇ ತೊಂದರೆ ಬರುವುದಿಲ್ಲ. ರಾಹು ಮೂರನೇ ಮನೆಯಲ್ಲಿ ಶುಭ ಫಲವನ್ನೇ ಕೊಡುತ್ತಾನೆ. ಇದು ಈ ತಿಂಗಳ ಮಕರ ರಾಶಿಯವರ rashibhavisya ಸೆಪ್ಟೆಂಬರ್ ತಿಂಗಳದ್ದು ಆಗಿರುತ್ತದೆ. ಇದು ಗೋಚಾರದ ಫಲವಾಗಿರುತ್ತದೆ, ಸಾಮಾನ್ಯ ಫಲವಾಗಿರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರದ ಇರುವ ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಮೂಲ ಜಾತಕವೊಮ್ಮೆ ತೋರಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಇದರಿಂದ ನಿಮಗೆ ಉತ್ತಮವಾಗಿರುತ್ತದೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ದೇವಿ ಆಶೀರ್ವಾದ ಸದಾ ಎಲ್ಲರಿಗೂ ಇರಲಿ ಎಂದು, ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.